ಸ್ನೇಹಿತರೆ ನಮಸ್ಕಾರ. ಮತ್ತು ನಮ್ಮ ಮಾಗಡಿ ತಾಲೂಕು ಚಕ್ರಬಾವಿ ಗ್ರಾಮಕ್ಕೆ ಬಂದಿದ್ದೀವಿ. ಇಂದಿನ ಎಪಿಸೋಡಲ್ಲಿ ನಮ್ಮ ಸ್ನೇಹಿತರು ನರಸಿಂಹಮೂರ್ತಿ ಅವರು ಯಾವ ರೀತಿ ತೋಟ ಮಾಡಿದ್ದಾರೆ ಅಂತ ಎಲ್ಲ ತೋರಿಸಿದ್ವಿ. ಈಗ ಅವತ್ತು ಬಂದಾಗ ಅವ್ರು ಸಿಗಲಿಲ್ಲ, ಹಿಂದಿನ ಎಪಿಸೋಡಲ್ಲಿ ಅವ್ರು ಸಿಗಲಿಲ್ಲ. ಇವಾಗ ಅವರು ನಮ್ಮ ಜೊತೆಗಿದ್ದಾರೆ. ಯಾವ ರೀತಿ ಏನೇನು ಹಾಕಿದ್ದಾರೆ ತೋಟಕ್ಕೆ, ಯಾವ ರೀತಿ ಬೆಳೆದಿದ್ದಾರೆ ಅಂತಂದು ಅವರೇ ಹೇಳ್ತಾರೆ. ಅವ್ರ ಮುಖಾಂತರನೇ ಈ ತೋಟದ ಬಗ್ಗೆ ವಿಚಾರನ ತಿಳಿಸ್ಕೊಡ್ತಾರೆ. ಸ್ವಲ್ಪ ಇಲ್ಲಿದ್ದಾರೆ, ಅವ್ರ ಜೊತೆಗೆ ಮಾತಾಡಿಸ್ತೀನಿ ನೋಡಿ. ನೋಡಿ, ಇವರೇ ನಮ್ಮ ಸ್ನೇಹಿತರು ನರಸಿಂಹಮೂರ್ತಿ ಅವರು. ಸರ್ ನಮಸ್ಕಾರ.
ಸರ್ ನಮಸ್ತೆ ಸರ್.
ನೀವು ಏನೇನು ಬೆಳೆದಿದ್ದೀರಿ ಸ್ವಲ್ಪ ಜನಗಳಿಗೆ ತಿಳಿಸ್ಕೊಡಿ ಸರ್.
ಸರ್ ನಮಸ್ತೆ, ನನ್ನ ಹೆಸರು ನರಸಿಂಹಮೂರ್ತಿ ಅಂತೇಳಿ,
ಸ್ವಲ್ಪ ಜೋರಾಗಿ ಮಾತಾಡಿ.
ಮಾಗಡಿ ತಾಲೂಕು ಚಕ್ರಬಾವಿ ಗ್ರಾಮದಿಂದ. ಇವತ್ತು ನಾನಿಲ್ಲಿ ಒಂದು ಎಂಟು ಎಕರೆ ಜಮೀನು ಖರೀದಿ ಮಾಡಿದ್ದೀನಿ. ಇದರಲ್ಲೆಲ್ಲ ಮಿಶ್ರವಾಗಿ ಒಂದು ನಾನ್ನೂರು ಬಟರ್ ಫ್ರೂಟು ಮತ್ತು ಒಂದು ಇನ್ನೂರು ತೆಂಗು, ಎರಡೂವರೆ ಸಾವಿರ ಅಡಿಕೆ ಹಾಕಿದ್ದೀನಿ. ಇದರಲ್ಲಿ ಖಾಲಿ ಒಂದು ಜಾಗ ಉಳಿಸ್ಕೊಂಡಿದ್ದೆ, ಒಂದು ಎಕರೆ ಜಾಗ ಖಾಲಿ ಉಳಿಸ್ಕೊಂಡಿದ್ದೆ. ಇದರಲ್ಲಿ ಇವಾಗ ನಮ್ಮ ಮನೆಗೋಸ್ಕರವಾಗಿ ರಾಗಿ, ಹಾಗೆ ಇದರಲ್ಲೂ ಕೂಡ ವಾರ್ಷಿಕ ಬೆಳೆಯಾಗಿ ವಾಣಿಜ್ಯ ಬೆಳೆಯಾಗಿ ಬಟರ್ ಫ್ರೂಟ್ನ ಹಾಕಿದ್ದೀನಿ. ಇದನ್ನು ಹಣ್ಣುಗಳು ಬೆಳೆಗಳಾಗಿ ಇದನ್ನು ಹಾಕಿದ್ದೀನಿ, ಪಪ್ಪಾಯ ಹಾಕಿದ್ದೀನಿ. ಒಂದೇ ಇದು ಫಲವತ್ತಾಗಿರೋ ಭೂಮಿ ಅಲ್ಲ ಇದು. ನೋಡಿ, ನಾವು ಇದರಲ್ಲಿ ಸುಮಾರು ಇದು ಒಂದು ಎಕರೆ ಪ್ರದೇಶ ಖಾಲಿ ಬಿದ್ದಿತ್ತು. ನೀವು ನೋಡ್ತಾ ಇರ್ತಕ್ಕಂಥ ಪ್ಲೇಸ್ ಇದು. ಇದು ಫುಲ್ಲು ಬಂಡೆಯಿಂದ ಕೂಡಿತ್ತು ಈ ಜಾಗ ಪೂರ್ತಿ. ಅಂದರೆ ಇದರಲ್ಲಿ ಹುಲ್ಲು ಕೂಡ ಬರ್ತಾ ಇರಲಿಲ್ಲ ಈ ಭೂಮಿನಲ್ಲಿ. ಇಲ್ಲೇ ಕೂಡ ಒಂದು ನನಗೆ ಬೋರ್ವೆಲ್ ಪಾಯಿಂಟ್ ಸಿಕ್ತು ನನಗೆ ಲಾಕ್ಡೌನ್ ಟೈಮಲ್ಲಿ. ಇಲ್ಲಿ ಬೋರ್ವೆಲ್ ಹಾಕಿ ಈ ಒಂದು ಜಾಗನ ಮಟ್ಟ ಮಾಡಿಸಿದಾಗ ಫುಲ್ ಬಂಡೆ ಸಿಕ್ಕೋದು ಕೆಳಗಡೆ. ಬಂಡೆ ಸಿಕ್ಕಿದ್ರಿಂದ ಇಲ್ಲಿ ಮಣ್ಣಿಲ್ಲ, ಯೋಗ್ಯವಾಗಿಲ್ಲ ಭೂಮಿ ಅಂತೇಳಿ ಪಾಳು ಬಿದ್ದಿದ್ದು ಭೂಮಿ. ಅದನ್ನು ಮತ್ತೆ ಒಂದು ಮೂರು ಫೀಟ್ ಮಣ್ಣು ತರಿಸಿ ಇದಕ್ಕೆ ಹಾಕ್ತೆ. ಇವತ್ತು ಈ ಜಾಗ ಕೂಡ ನಾನು ಹಸಿರು ಕ್ರಾಂತಿ ಮಾಡ್ಬೇಕಂತೇಳಿ ಯೋಚನೆ ಮಾಡಿದೆ. ಆ ನಂತರ ಇದ್ರಲ್ಲಿ ಪ್ಲ್ಯಾನ್ ಮಾಡಿದೆ. ಯಾಕೆಂದರೆ ಇದರಲ್ಲಿ ಮಿಶ್ರ ಬೆಳೆ ಬೆಳಿಬೇಕಂತ ಐಡಿಯಾ ಮಾಡಿಕೊಂಡೆ. ನೋಡಿ, ಇದರಲ್ಲಿ ಸಾಲು ಪದ್ಧತಿ ಒಳಗಡೆ ಪಪ್ಪಾಯಿಗಳು ಕೂಡ ಹಾಕ್ತೆ, ಸೆಂಟ್ರಲ್ಲಿ ರಾಗಿ ಕೂಡ ಹಾಕಿದ್ದೀನಿ. ಹಾಗೆ ಬಟರ್ ಫ್ರೂಟ್ ಗಿಡಗಳನ್ನ ವಾಣಿಜ್ಯ ಬೆಳೆ ಹಾಕ್ಕೊಂಡಿದ್ದೀನಿ. ಇದರಲ್ಲೂ ಕೂಡ ಒಂದು ನೂರು ಗಿಡ ಹಾಕ್ಕೊಂಡಿದ್ದೀನಿ. ಇವತ್ತು ಇದರಲ್ಲಿ ಈ ರೀತಿ ಬೆಳೆಯೋದ್ರಿಂದ ರೈತರಿಗೆ ಏನಪ್ಪ ಅಂತಂದರೆ ಹುಳುಗಳ ಹತೋಟಿ ಆಗ್ತದೆ. ಹಾಗೆ ಬೆಳೆಗಳು ಬೇರೆ ಬೇರೆ ಇದ್ರೆ ಏನಾಗ್ತದೆ, ನಮ್ಮ ಹೆಚ್ಚು ಇಳುವರಿ ಬರ್ತದೆ. ನೋಡಿ, ಇದೇ ಭೂಮಿನಲ್ಲಿ ನಾವು ಇವತ್ತು ಸಾಲು ಪದ್ಧತಿ ಪಪ್ಪಾಯ ಹಾಕಿದ್ದೀವಿ, ತೆಂಗು ಕೂಡ ಇದೆ, ಅದರಲ್ಲೂ ಕೂಡ ಬೀನ್ಸು, ಹಾಗೆ ನೀವು ಮೆಣಸಿನ್ಕಾಯಿ ನೋಡ್ಬೋದು, ನೀವು ಸಾಕಷ್ಟು ಮೆಣಸಿನ್ಕಾಯಿ, ಹಾಗೆ ನಮ್ಮ ಮನೆಗೆ ಬೇಕಾಗಿರ್ತಕ್ಕಂಥ ತರಕಾರಿಗಳನ್ನು ಕೂಡ ಬೆಳೆಸ್ಕೊಂಡಿದ್ದೀವಿ. ಇದರಲ್ಲಿ ನೋಡ್ಬೋದು ನೀವು ಮಿಶ್ರ ಬೆಳೆಗಳಿದು ನೋಡ್ಬೋದು ನೀವು. ಇದರಲ್ಲಿ ಬದನೆಕಾಯಿ ಇದೆ, ನೀವು ನೋಡ್ಬೋದು. ಇದು ಮನೆ ಬಳಕೆಗೆ ಕೂಡ ಆಗ್ತದೆ, ಬಂದಂಥ ಸ್ನೇಹಿತರು ಕೂಡ ಕೊಡ್ಬೋದು. ನೋಡ್ಬೋದು ನೀವು ಬದನೆಕಾಯಿ. ಹಾಗೆ ನೀವು ಇಲ್ಲಿ ಬೀನ್ಸ್ ನೋಡ್ಬೋದು. ಇಲ್ಲಿ ಮಿಶ್ರವಾಗಿ ಒಂದೇ ಕಡೆಯೇ ನೀವು ಹೇಳ್ಬೇಕಂದ್ರೆ ಈಗ ಪಪ್ಪಾಯಿ ಗಿಡನೂ ಇದೆ ನೋಡಿ, ಇದ್ರಲ್ಲಿ ಬೀನ್ಸ್ ಇದೆ, ಮೆಣಸಿನ್ಕಾಯಿ ಇದೆ. ಇದು ಮಿಶ್ರ ಬೆಳೆಗಾಗಿ ಬೆಳೆದಿದ್ದೀವಿ. ನೋಡಿ, ಅಗತ್ಯ ವಸ್ತುಗಳಾದ ಬೀನ್ಸ್ಗಳು ಇವತ್ತು ನಾವು ಕೊಂಡ್ಕೊಬೇಕಂದ್ರೆ ಕೆ ಜಿಗೆ ಐವತ್ತು ಅರವತ್ತು ರೂಪಾಯಿ ಇರುತ್ತೆ. ಇದೇನು ಬರೀ ಫಾರ್ಟಿ ಡೇಸಲ್ಲಿ ಬಂದ್ಬಿಡುತ್ತೆ ಈ ಬೆಳೆ. ಹಾಗಾಗಿ ರೈತರು ಇವತ್ತು ತಮ್ಮ ಅಗತ್ಯ ವಸ್ತುಗಳಾದಂಥ ತರಕಾರಿಗಳನ್ನ ಮನೆ ಹತ್ರ ಬೆಳ್ಕೊಬೋದು.
ಇವತ್ತು ಸುಮ್ಮನೆ ಒಂದು ಹತ್ತು ಗಿಡಗಳನ್ನ ಹಾಕ್ಕೊಂಡ್ರೆ ಸಾಕು, ನಿಮ್ಮ ಮನೆಗೆ ಪ್ರತಿನಿತ್ಯ ಹಸಿರು ಮೆಣಸಿನ್ಕಾಯಿ ಹತ್ರ ಬೆಳ್ಕೊಬೋದು. ದಯವಿಟ್ಟು ಭೂಮಿ ಇದ್ದವ್ರಿಗೆ ಕೆಲಸ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ನಾನು ಚಾಲಕನಾಗಿ ಕೆಲಸವನ್ನು ಬಿಟ್ಟು ನಾನು ಒಂದು ಎಂಟು ಎಕರೆ ಜಾಗದಲ್ಲಿ ಎಲ್ಲ ಗಿಡಗಳನ್ನ ಬೆಳೆಸಿ ಇವತ್ತು ಸಾಕಷ್ಟು ಬಗೆಯ ತರಕಾರಿ, ಹಣ್ಣಿನಗಳು ಹಾಗೂ ತೆಂಗು ಇವೆಲ್ಲ ಕೂಡ ಬೆಳೆಸಿದ್ದೀನಿ. ನೀವು ಇಲ್ಲಿ ನೋಡ್ಬೋದು.
ಸ್ನೇಹಿತರೆ, ನೋಡಿದ್ರಲ್ಲ ಇಷ್ಟೊತ್ತವರೆಗೂ ಎಲ್ಲ ಅವರೇ ಮಾಡಿರ್ತಕ್ಕಂಥ ಕೆಲಸಗಳಲ್ಲಿ ಇಷ್ಟೆಲ್ಲ ಬೆಳೆದಿದ್ದಾರೆ, ಬೆಳೀತಾನೆ ಇದ್ದಾರೆ. ಯಾವುದೇ ಕಾರಣಕ್ಕೂ ಕೆಲಸಕ್ಕೆ ಕೊರತೆ ಇಲ್ಲ. ಕಾಯಕವೇ ಕೈಲಾಸ ಅಂತ ಹೇಳ್ಕೊಂಡು ಬೆಂಗಳೂರಿಂದ ಬಂದು ಇಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಆದರೂ ನನಗೆ ಈ ಸಾಮಾಜಿಕ ಜಾಲತಾಣದಲ್ಲಿ ಒಳ್ಳೊಳ್ಳೆ ಸ್ನೇಹಿತರು ಸಿಕ್ಕಿದ್ದಾರೆ. ಅದರಲ್ಲಿ ಇವರು ಒಬ್ಬರು ಈಶ್ವರ್ ಅವರು. ನನಗೆ ಯಾರು ಕೆಟ್ಟರಂತೂ ಇದುವರೆಗೂ ಸಿಕ್ಕಿಲ್ಲ. ಕೆಲವರು ಇವ್ರ ವಿಚಾರದಲ್ಲಿ ಮಾತ್ರ ತುಂಬ ಕೆಲವರು ಕಮೆಂಟ್ಗಳು ಮಾಡಿದ್ದಾರೆ ಮೆಸೆಂಜರಲ್ಲಿ. ನಾನು ಇವರಿಗೆ ಬಕೆಟ್ ಹಿಡಿತೀನಿ, ಏನೋ ಬಕೆಟ್ ಹಿಡಿದು ಇವ್ರ ಹತ್ರ ಏನೋ ನಾಲ್ಕು ಎಕರೆ ಜಮೀನು ಬಸ್ಕೊಂಡು ಹೋಗಿ ಬಂದಿರೋ ಅಂತಾರ ಕೆಲವರು ಕಮೆಂಟ್ ಮಾಡಿದ್ದಾರೆ. ಮಾಡ್ಕೊಳ್ಳಿ, I don't care, ಏನು ಮಾಡೋಕ್ಕಾಗಲ್ಲ ಅಂತ. ನಿಮ್ಮಂಥವ್ರು ಇದ್ದರೆ, ನಿಮ್ಮಂಥ ಕೊಪಿ ಮುಂಡತವಿದ್ರೇ ನಮ್ಮಂಥವ್ರು ಇನ್ನೂ ಸ್ವಲ್ಪ ಇನ್ನೂ ಮೇಲಕ್ಕೆ ಹೋಗ್ಬಿಡ್ತೀವಿ ನಾವು. ಮೇಲಕ್ಕಂದ್ರೆ ಆಕಾಶಕ್ಕೆ ಹೋಗಲ್ಲ. ನೀವೆಲ್ಲ ಏನು ಮಾಡೋಕ್ಕಾಗಲ್ಲ, ಏನು ಕಿಸಿಯೋಕೆ ಆಗದಿರೋರು ಬಕೆಟ್ ಹಿಡಿತಾನೆ, ಚೊಂಬು ಬಿಡ್ತಾನೆ, ಡ್ರಮ್ ಬಿಡ್ತಾನೆ, ಬರೀ ಹಿಂಗೆ ಹೇಳ್ಕೊಂಡು ಕೂತ್ಕೊಳ್ಳಿ. ನೀವಂತೂ ಉದ್ಧಾರ ಆಗಬೇಡಿ, ಬೇರೆಯವ್ರನ್ನೂ ಉದ್ಧಾರ ಆಗಕ್ಕೆ ಬಿಡಬೇಡಿ. ಅಂಥವ್ರು ಇರೋವರೆಗೂ ಏನು ಮಾಡೋಕ್ಕಾಗಲ್ಲ. ನಾವು ಬಕೆಟ್ ಹಿಡಿದ್ರೆ ಏನೂ ಪ್ರಯೋಜನ ಇಲ್ಲ. ನನಗೆ ಒಳ್ಳೆ ಸ್ನೇಹಿತರು ಸಿಕ್ಕಿದ್ರಲ್ಲ, ಅಷ್ಟು ಸಾಕು. ಇಂಥ ಭೂಮಿ ತಾಯಿ ಮೇಲೆ ನಿಂತ್ಕೊಂಡು ಹೇಳ್ತಾ ಇದ್ದೀನಿ, ಇಂಥ ಅಪರೂಪದಲ್ಲ ಅಪರೂಪದ ಸ್ನೇಹಿತರು ಸಿಕ್ಕಿದ್ದಾರೆ ಇಷ್ಟು ವರ್ಷಕ್ಕೆ. ಸಾಮಾಜಿಕ ಜಾಲದಿಂದ ನನಗೇನು ಕೆಟ್ಟದ್ದಾಗಲ್ಲ, ಕೆಟ್ಟದ್ದಾಗಿಲ್ಲ, ಒಳ್ಳೇದಾಗಿದೆ ನಿಜವಾಗ್ಲೂ. ನಾವು ಕೂಡ ಮುಂದಿನ ದಿವಸದಲ್ಲಿ ಏನು ಒಂದೇ ಕೆಲಸ ಮಾಡ್ಕೊಂಡು ಅದು ಇದು ಇಲ್ಲ, ನಾ ಎಲ್ಲ ಕಾಯಕವೇ ಕೈಲಾಸ. ಯಾವ ಕೆಲಸ ಮಾಡೋಕ್ಕೂ ರೆಡಿ ಇದೆ. ಒಳ್ಳೆ ಕೆಲಸ, ತಲೆ ಹಿಡಿಯೋದಲ್ಲ, ತಲೆ ಒಡೆಯೋದಲ್ಲ, ತಲೆ ಹಿಡಿಯೋದಲ್ಲ, ಮೈ ಬಗ್ಸಿ ಕೆಲಸ ಮಾಡೋಂಥದ್ದು ಕೆಲಸ ನಮಗೆ ಗೊತ್ತಿದೆ. ನೀವೇನು ಬೇಕಾದ್ರೂ ಮಾತಾಡ್ಕೊಳ್ಳಿ. ನಮಸ್ಕಾರ ಸರ್, ಒಳ್ಳೇದಾಗಲಿ ನಿಮಗೆ. ಇನ್ನೂ ನಿಮಗೆ ಭೂಮಿ ತಾಯಿ ಕೈ ಹಿಡೀಲಿ. ಭೂಮಿ ತಾಯಿಗೆ ನಾವು ಕೆಲಸ ಮಾಡಿದ್ರೆ, ಭೂಮಿ ತಾಯಿ ನಂಬ್ಕೊಂಡ್ರೆ ಯಾವತ್ತೂ ಕೂಡ ಭೂಮಿ ತಾಯಿ ಯಾರಿಗೂ ಮೋಸ ಮಾಡಿಲ್ಲ. ಭೂಮಿ ತಾಯಿ ಮೋಸ ಮಾಡಿರೋದು ಅವ್ರಿಗೆ ಮೋಸ ಆಗಿದೆ. ಇವಾಗ ಕರ್ಮ ಯಾರು ಏನು ತಡವ ಇಲ್ಲ ಅವ್ರಿಗಷ್ಟು ಅವ್ರಿಗೆ. ಇವಾಗ ನೋಡ್ತಾ ಇದ್ದೀವಲ್ಲ, ದುರಂಕಾರದಿಂದ ಮೆರೆದವರು ನೆಮ್ಮದಿಯಾಗಿರ್ಬೇಕಂದವ್ರು ಯಾರ್ಯಾರು ಎಲ್ಲೆಲ್ಲಿ ಇದಾರಲ್ಲ ಗೊತ್ತಾಯ್ತಲ್ವಾ. ಎಲ್ಲರಿಗೂ ನಮಸ್ಕಾರ, ಒಳ್ಳೇದಾಗಲಿ. ನಮಸ್ಕಾರ ಸರ್, ನಿಮಗಿನ್ನ ಈ ಪೈರು ಬೆಳೆ ಚೆನ್ನಾಗಿ ಬರಲಿ ಅಂತಂದೇಳಿ ಈ ಭೂಮಿ ತಾಯಿಲಿ ಕೇಳ್ಕೊತ ಇದೀನಿ. ನಮಸ್ಕಾರ ಎಲ್ಲರಿಗೂ.
ನಮಸ್ತೆ, ನಮಸ್ತೆ.